ನಮಸ್ಕಾರ, ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ. ನನ್ನ ಹೆಸರು ಸನತ್ ಕುಮಾರ್, ಅರ್ಥಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ದಾಸನೂರು, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರದ ವಿಷಯದ ವಾರ್ಷಿಕ ಪರೀಕ್ಷೆಯಲ್ಲಿ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳು, ಇವು ಐದು ಅಂಕದ ಪ್ರಶ್ನೆಗಳು. ಇದನ್ನು ಮೂರು ಪ್ರಶ್ನೆಗಳನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳ್ತಾರೆ. ತಲಾ ಐದು ಅಂಕ ಇರುತ್ತೆ. ಇದರಲ್ಲಿ ಎರಡು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರಿಬೇಕು. ಬರೆದ್ರೆ ನಿಮಗೆ ಹತ್ತು ಅಂಕಗಳು ದೊರೆಯುತ್ತದೆ. ಇದರಲ್ಲಿ ಕೇವಲ ಇರುವಂಥದ್ದು ಮೂರೇ ಪ್ರಶ್ನೆ. ಆ ಮೂರು ಪ್ರಶ್ನೆಗಳನ್ನು ಕರಾರುವಕ್ಕಾಗಿ ತಿಳ್ಕೊಂಡ್ರೆ ಅಥವಾ ಮೂರಲ್ಲಿ ಎರಡು ಪ್ರಶ್ನೆಗಳನ್ನು ಕರಾರುವಕ್ಕಾಗಿ ತಿಳ್ಕೊಂಡ್ರೆ ಅದರಿಂದ ನೀವು ಹತ್ತು ಅಂಕಗಳನ್ನು ಪಡ್ಕೊಳ್ಳ ಪಡೆದುಕೊಳ್ಳಬಹುದು. ಈ ವಿಡಿಯೋದಲ್ಲಿ ಈ ಮೂರು ಪ್ರಶ್ನೆಗಳಿಗೆ ಹೇಗೆ ಉತ್ತರ ಬರೀಬೇಕು ಅನ್ನೋದನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಅಧ್ಯಾಯ ಎರಡು, ಅನುಭೋಗಿ ವರ್ತನೆಯ ಸಿದ್ಧಾಂತ. ಇದರಲ್ಲಿ ಒಂದು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ ಇದೆ. ಏನು ಪ್ರಶ್ನೆ ಇದೆ ಅಂತ ನೋಡೋದಾದರೆ, ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾರೆ. ಅದರಲ್ಲಿ ಎಕ್ಸ್ ಒನ್ ಸರಕಿನ ಬೆಲೆ ಐದು ರು, ಎಕ್ಸ್ ಟು ಸರಕಿನ ಬೆಲೆ ಹತ್ತು ರು ಹಾಗೂ ಅನುಭೋಗಿಯ ಆದಾಯ ಇನ್ನೂರು ರು ಆಗಿರುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಾವು ಇಷ್ಟು ಅಂಕಿಅಂಶಗಳನ್ನು ಗಮನ ಇಟ್ಟು ನೋಡ್ಕೊಳ್ಬೇಕು. ಈಗ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನಿರುತ್ತೆ? ಮೊದಲನೇ ಪ್ರಶ್ನೆ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕನ್ನು ಪಡೆದುಕೊಳ್ಳಬಹುದು ಅಂತ ಇರುತ್ತೆ. ಅದಕ್ಕೆ ಒಂದು ಸೂತ್ರ ಇದೆ. ಏನು? ಅನುಭೋಗಿಯ ಆದಾಯ ಡಿವೈಡೆಡ್ ಬೈ ಎಕ್ಸ್ ಒನ್ ಸರಕಿನ ಬೆಲೆ. ಈ ಒಂದು ಸೂತ್ರನ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಅಂಕಿಅಂಶ ಯಾವುದೇ ಕೇಳಿದ್ರೂ ನಾವು ಉತ್ತರ ಬರೀಬೋದು. ಅನುಭೋಗಿ ಆದಾಯ ಎಷ್ಟು? ಇನ್ನೂರು ರು. ಎಕ್ಸ್ ಒನ್ ಸರಕಿನ ಬೆಲೆ ಎಷ್ಟು? ಐದು ರು. ಐದು ಒಂದ್ಲಿ ಐದು ನಲವತ್ತಲ್ಲಿ ಇನ್ನೂರು ರು. ಸೊ ಹಾಗಾಗಿ ಎಕ್ಸ್ ಒನ್ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕುಗಳನ್ನು ಕೊಂಡ್ಕೊಳ್ಬಹುದು ಅಂತ ಹೇಳಿದ್ರೆ ನಲವತ್ತು ಸರಕುಗಳು. ಇಷ್ಟು ಬರೆದ್ರೆ ಸಾಕು. ನಂತರ ಎರಡನೇ ಪ್ರಶ್ನೆ ಇರುತ್ತೆ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕನ್ನು ಕೊಂಡುಕೊಳ್ಳಬಹುದು? ಅದಕ್ಕೂ ಇದೇ ಸೂತ್ರ ಬರೀರಿ. ಅನುಭೋಗಿ ಆದಾಯ ಎಷ್ಟಿದೆ? ಇನ್ನೂರು ರು ಇದೆ. ಎಕ್ಸ್ ಟು ಸರಕಿನ ಬೆಲೆ ಎಷ್ಟಿದೆ? ಹತ್ತಿದೆ. ಹತ್ತು ಒಂದಲ್ಲಿ ಹತ್ತು ಇಪ್ಪತ್ತಲ್ಲಿ ಇನ್ನೂರು. ಸೊ ಉತ್ತರ ಇಪ್ಪತ್ತು ಸರಕುಗಳು. ಇಷ್ಟು ಬರೆದ್ರೆ ಸಾಕು, ಇಪ್ಪತ್ತು ಸರಕುಗಳನ್ನು ಕೊಂಡುಕೊಳ್ಳಬಹುದು. ನಂತರ ಪ್ರಶ್ನೆ ಸಂಖ್ಯೆ ಮೂರು ಯಾವುದು? ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆಯೇ? ನೋಡಿ, ಬಜೆಟ್ ರೇಖೆ ವಿದ್ಯಾರ್ಥಿಗಳೇ ಹೀಗೆ ಬರುತ್ತೆ. ಇದು ಬಜೆಟ್ ರೇಖೆ ಇಳಿಜಾರು ಕೆಳಮುಖವಾಗಿರುತ್ತದೆ. ಹಾಗಾಗಿ ಮೂರನೇದಕ್ಕೆ ಉತ್ತರ ಕೆಳಮುಖವಾಗಿರುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಬಜೆಟ್ ರೇಖೆಯ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮನಾಗಿರುತ್ತದೆಯೋ ಇಲ್ಲವೋ? ನೋಡಿ, ಇದು ಬಜೆಟ್ ರೇಖೆ ನಮ್ಮ ಆದಾಯಕ್ಕೆ ಸರಿಸಮವಾದ ರೇಖೆಯಾಗಿರುತ್ತದೆ. ಹಾಗಾಗಿ ನಾಲ್ಕನೇ ಪ್ರಶ್ನೆ ಏನಂತ ಬರಿಬೇಕು? ಸಮನಾಗಿರುತ್ತದೆ. ನಂತರ ಕೊನೆಯ ಪ್ರಶ್ನೆ ಏನು? ಅನುಭೋಗಿ ಎಕ್ಸ್ ಒನ್ ಸರಕನ್ನು ಹೆಚ್ಚುವರಿ ಘಟಕವನ್ನು ಪಡೆಯಬೇಕಾದರೆ ಎಕ್ಸ್ ಟೂ ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ, ಇದು ಸರಿಯೇ? ಐದನೇ ಪ್ರಶ್ನೆ, ಇದು ಸರಿಯಾಗಿದೆ. ನೋಡಿ, ಇಷ್ಟು ಉತ್ತರಗಳನ್ನು ಬರೆದ್ರೆ ವಿದ್ಯಾರ್ಥಿಗಳಿಗೆ ನಿಮಗೆ ಐದು ಅಂಕಗಳು ದೊರೆಯುತ್ತೆ. ಇದಕ್ಕೆ ತುಂಬ ಎಕ್ಸ್ಪ್ಲನೇಷನ್ನು ಸೂತ್ರ ಏನೂ ಬೇಕಾಗಿಲ್ಲ. ಇದನ್ನು ನೀವು ತಿಳ್ಕೊಳ್ಳಿ, ಅದನ್ನು ಒಂದು ಸೈಡಲ್ಲಿ ಬರಿಬೋದು ಅಥವಾ ಬರೀದೆ ನೀವು ಕ್ಯಾಲ್ಸಿನಲ್ಲಿ ಮಾಡಿದ್ರು ಇಷ್ಟು ಉತ್ತರ ಇದ್ದರೆ ನಲವತ್ತು ಎಕ್ಸ್ ಒನ್ ಸರಕುಗಳನ್ನು ಕೊಂಡುಕೊಳ್ಳುತ್ತಾರೆ, ಇಪ್ಪತ್ತು ಎಕ್ಸ್ ಟು ಸರಕುಗಳನ್ನು ಕೊಂಡುಕೊಳ್ಳುತ್ತಾರೆ, ಕೆಳಮುಖವಾಗಿರುತ್ತದೆ, ಸಮವಾಗಿರುತ್ತದೆ, ಸರಿಯಾಗಿದೆ. ಇಷ್ಟು ಉತ್ತರ ಬರೆದ್ರೆ ನಿಮಗೆ ಐದಕ್ಕೆ ಐದು ಅಂಕಗಳು ದೊರೆಯುತ್ತದೆ. ಮತ್ತು ನೆನಪಿರಲಿ ವಿದ್ಯಾರ್ಥಿಗಳೇ, ಈ ಅಂಕಿ ಅಂಶಗಳು ಬದಲಾವಣೆಯಾಗುತ್ತವೆ. ಈ ಅಂಕಿಅಂಶಗಳು ಬದಲಾವಣೆಯಾದರೆ ಈ ಉತ್ತರಗಳು ಬದಲಾವಣೆಯಾಗುತ್ತದೆ. ಏನೇ ಅಂಕಿಅಂಶಗಳು ಬದಲಾವಣೆಯಾದರೂ, ಏನೇ ಉತ್ತರಗಳು ಬದಲಾವಣೆಯಾದರೂ ಈ ಸೂತ್ರವನ್ನು ನೀವು ತಿಳ್ಕೊಂಡ್ರೆ ನೀವು ಸರಿಯಾದ ಉತ್ತರವನ್ನು ಬರೀಬೋದು. ಮತ್ತು ನೆನಪಿರಲಿ, ಈ ಎರಡು ಅಂಕಿಅಂಶಗಳು ಮಾತ್ರ ಬದಲಾವಣೆಯಾಗುತ್ತದೆ. ಮತ್ತು ಬಹಳಷ್ಟು ಕ್ವಶನ್ ಪೇಪರ್ಗಳನ್ನು ನಾವು ಅವಲೋಕನ ಮಾಡಿದ್ದೀವಿ. ಕೆಳಮುಖವಾಗಿರುತ್ತದೆ, ಸಮವಾಗಿರುತ್ತದೆ, ಸರಿಯಾಗಿದೆ, ಇದರಲ್ಲಿ ಯಾವುದೇ ಬದಲಾವಣೆ ಸಾಮಾನ್ಯವಾಗಿ ಆಗೋದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಎರಡನೇ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ, ಅಧ್ಯಾಯ ಐದರ ಮಾರುಕಟ್ಟೆ ಸಮತೋಲನ. ಇದರಲ್ಲಿ ಯಾವ ಪ್ರಶ್ನೆ ಇದೆ ಅನ್ನೋದಾದರೆ, ಈ ಕೆಳಗಿನ ಕೋಷ್ಟಕಕ್ಕೆ, ಇದು ನೋಡಿ, ಒಂದು ಕೋಷ್ಟಕನ ಮೊದಲೇ ಬರ್ಕೊಂಡಿದ್ದೇನೆ, ಈ ಒಂದು ಕೋಷ್ಟಕವನ್ನು ಅಲ್ಲಿ ಕೊಟ್ಟಿರ್ತಾರೆ. ಈ ಒಂದು ಕೋಷ್ಟಕಕ್ಕೆ ಒಂದು ರೇಖಾಚಿತ್ರವನ್ನು ರಚಿಸಿ. ಆ ರೇಖಾಚಿತ್ರದಲ್ಲಿ ಏನೇನು ಅಂಶ ಕೊಟ್ಟಿದ್ದಾರೆ? ಮೊದಲನೇದು ಸಮತೋಲನ ಬಿಂದು, ಸಮತೋಲನ ಬಿಂದು. ಎರಡನೇದು ಸಮತೋಲನ ಬೆಲೆ, ಮೂರನೇದು ಸಮತೋಲನ ಪ್ರಮಾಣ.
ನಾಲ್ಕನೇದು ಅಧಿಕ ಪೂರೈಕೆ, ಐದನೇದು ಅಧಿಕ ಬೇಡಿಕೆ ಪ್ರಮಾಣ. ಈ ಐದನ್ನು ಗುರುತಿಸಿ ಅಂತ ಕೊಟ್ಟಿರ್ತಾರೆ. ಈ ಒಂದು ರೇಖಾಚಿತ್ರ ಬರೆದು ಈ ಐದನ್ನು ಗುರುತಿಸಿದ್ರೆ ನಮಗೆ ಐದು ಅಂಕಗಳು ಇರುತ್ತೆ. ಈ ಒಂದು ಕೋಷ್ಟಕವನ್ನು ಅಲ್ಲೇ ಕೊಟ್ಟಿರ್ತಾರೆ. ವಿದ್ಯಾರ್ಥಿಗಳ ಈ ಕೋಷ್ಟಕ ಏನಿದೆ ಅಂತ ನೋಡೋಣ. ನೋಡಿ, ಪಿ ಪಿ ಅಂದರೆ ಪ್ರೈಸ್, ಬೆಲೆ, ಒಂದು ಎರಡು ಮೂರು ನಾಲ್ಕು ಐದು. Next Q D, quantity of demand ಅಂದರೆ ಬೇಡಿಕೆ ಪ್ರಮಾಣ, ಐವತ್ತು ನಲವತ್ತು ಮೂವತ್ತು ಇಪ್ಪತ್ತು ಹತ್ತು. ಕ್ವಾಂಟಿಟಿ ಆಫ್ ಸಪ್ಲೈ, ಪೂರೈಕೆ ಪ್ರಮಾಣ, ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು. ಇದರಲ್ಲಿ ಮೊದಲನೇದು ನಾವು ಸಮತೋಲನ ಪ್ರಮಾಣ. ಹಂಗಂದರೆ ಏನು? ಪ್ರಮಾಣ ಸಮವಾಗಿರೋದು, ಬೇಡಿಕೆ ಪ್ರಮಾಣ ಮತ್ತು ಪೂರೈಕೆ ಪ್ರಮಾಣ ಎರಡು ಸಮವಾಗಿರುವಂಥದ್ದು. ನೋಡಿ, ಐವತ್ತಿದೆ, ಹತ್ತಿದೆ, ನಲವತ್ತಿದೆ, ಇಪ್ಪತ್ತಿದೆ, ಮೂವತ್ತಿದೆ, ಮೂವತ್ತಿದೆ, ಈ ಎರಡು ಇಲ್ಲಿ ಸಮವಾಗಿದೆ. ಇದು ಸಮತೋಲನ ಪ್ರಮಾಣ. ಕೋಷ್ಟಕದಲ್ಲಿ ಅಂಕಿಅಂಶ ಏನೇ ಬದಲಾವಣೆ ಆದ್ರೂ ಇಲ್ಲಿ ಯಾವುದಾದ್ರೂ ಒಂದು ಸಂಯೋಜನೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಎರಡೂ ಏನಾಗಿರುತ್ತೆ? ಸಮವಾಗಿರುತ್ತೆ, ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಒಂದು ಸಮವಾಗಿರುವುದಕ್ಕೆ ಮೊದಲು ನೀವೇನು ಮಾಡಿ ಒಂದು ಗುರುತು ಮಾಡಿಕೊಡಿ. ಇದು ಸಮತೋಲನ ಪ್ರಮಾಣ, ಸಮತೋ ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣ. ಈ ಪ್ರಮಾಣದಲ್ಲಿ ಇರುವ ಬೆಲೆ ಇದು ಸಮತೋಲನ ಬೆಲೆಯಾಗಿದೆ. ಇದನ್ನು ಮೊದಲು ನಾವು ಗುರುತಿಸ್ಕೊಳ್ಳೋಣ. ಆಮೇಲೆ ಅಧಿಕ ಬೇಡಿಕೆ ಪೂರೈಕೆಯನ್ನು ನಾವು ನೋಡ್ಬೋದು. ಈಗ ಕೋಷ್ಟಕವನ್ನು ರಚಿಸ್ಕೊಳ್ಳೋಣ. ನೋಡಿ, ಮೊದಲನೇದು ಕೋಷ್ಟಕವನ್ನು ಸ್ಕೇಲಲ್ಲಿ ಹೀಗೆ ಹಾಕೋತೀರಿ ನೀವು. ಇದು ಓ ವೈ ರೇಖೆ, ಇದು ಓ ಎಕ್ಸ್ ರೇಖೆ. ಓ ಎಕ್ಸ್ ರೇಖೆಯಲ್ಲಿ ಯಾವಾಗಲೂ ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣವನ್ನು ಬರಿತೀವಿ. ಇದನ್ನು ಗುರುತಿಸಬೇಕು. ಓ ವೈ ರೇಖೆಯಲ್ಲಿ ಯಾವಾಗಲೂ ಬೆಲೆ ಪ್ರಮಾಣವನ್ನು ಬರಿತೀವಿ, ಬೆಲೆಯನ್ನು ಬರಿತೀವಿ. ನೋಡಿ, ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣವನ್ನು ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಅಂತ ನಾವು ಗುರುತಿಸ್ಕೊಂಡ್ವಿ. ಬೆಲೆಯಲ್ಲಿ ನಾವು ಈ ಬೆಲೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಹೈಯೆಸ್ಟ್ ಎಷ್ಟು, ಲೋಯೆಸ್ಟ್ ಎಷ್ಟು ಅಂತ. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು ಈ ಥರ ಗುರುತಿಸ್ಕೊಂಡ್ವಿ. ಮೂರು, ನಾಲ್ಕು, ಐದು ಈ ಥರ ಗುರುತಿಸ್ಕೊಂಡ್ವಿ. ಇಲ್ಲಿ ನೋಡಿ, ಮೊದಲು ಗುರುತಿಸ್ಕೊಳ್ಳೋಣ ಸಮತೋಲನ ಪ್ರಮಾಣ ಎಷ್ಟು. ನೋಡಿ, ಸಮತೋಲನ ಪ್ರಮಾಣ ಇದು ಒಂದು ಬಾಕ್ಸ್ ಹಾಕ್ಬಿಡೋಣ. ಸಮತೋಲನ ಬೆಲೆ ಎಷ್ಟು? ಸಮತೋಲನ ಬೆಲೆ ಮೂರು. ಇದಕ್ಕೆ ಫಸ್ಟೇ ಬರೆದು ಬಿಡೋಣ, ಸಮತೋಲನ ಪ್ರಮಾಣ ಮೂವತ್ತಾಗಿದೆ ಅಂತ ಬರೆದು ಬಿಡೋಣ. ಈ ಬೆಲೆಗೆ ಮೊದಲೇ ಬರೆದು ಬಿಡೋಣ ಸಮತೋಲನ ಬೆಲೆ. ಇದು ಬಾಕ್ಸ್ ಹಾಕ್ಬರೋಣ, ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಾಂದ್ರೆ ಒಂದು ಆರೋ ಮಾರ್ಕ್ ಹಾಕೋಣ, ಸಮಸ್ಯೆ ಇಲ್ಲ. ಸೊ ಇದನ್ನು ಎರಡು ಅಂಕಗಳು ನಮ್ಗೆ ಆಲ್ರೆಡಿ ಬಂದ್ಬಿಡ್ತು. ಈಗ ರೇಖಾಚಿತ್ರ ಬರೀಬೇಕು. ನೋಡಿ, ಈ ಸಮತೋಲನ ಬೆಲೆ, ಸಮತೋಲನ ಪ್ರಮಾಣ ಎರಡೂ ಸಂಧಿಸುವ ರೀತಿಯಲ್ಲಿ ಒಂದು ರೇಖಾಚಿತ್ರವನ್ನು ರಚಿಸ್ಕೊಳ್ಬೇಕು. ಈ ಒಂದು ಬಿಂದು, ಈ ಬಿಂದುವಿನಲ್ಲಿ ಮೂವತ್ತರಷ್ಟು ಬೇಡಿಕೆ ಪೂರೈಕೆ ಇರುತ್ತೆ, ಮೂರರಷ್ಟು ಬೆಲೆ ಇದ್ದಾಗ ಇಲ್ಲಿ ಬೇಡಿಕೆ ರೇಖೆಯನ್ನು ನಾವು ರಚಿಸಿಕೊಳ್ಳೋಣ. ಇದು ಡಿ ಡಿ ರೇಖೆ.
ನೆಕ್ಸ್ಟ್ ಇದೇ ಬಿಂದುವಿನಲ್ಲಿ ನಾವು ಪೂರೈಕೆ ರೇಖೆಯನ್ನು ರಚಿಸಿಕೊಳ್ಳೋಣ. ಇದು ಎಸ್ ಎಸ್ ರೇಖೆ ಅಂದರೆ ಪೂರೈಕೆ ರೇಖೆ. ವಿದ್ಯಾರ್ಥಿಗಳೇ, ಈ ಎರಡು ರೇಖೆಗಳು ಸೇರುವ ಬಿಂದು ಇದೆಯಲ್ಲ, ಇದನ್ನು ನಾವೇನಂತ ಕರಿತೀವಿ? ಸಮತೋಲನ ಬಿಂದು ಅಂತ ಕರಿತೀವಿ. ನೀವು ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಬರ್ಕೊಳ್ಳಿ. ನಾನು ಒಂದು ಅಕ್ಷರವನ್ನು ಮಾತ್ರ ಬರೆದಿದ್ದೀನಿ, ಸಮತೋಲನ ಬಿಂದು. ಈಗ ನಾವು ಮೂರು ಗುರುತಾಯಿತು, ಸಮತೋಲನ ಪ್ರಮಾಣ, ಸಮತೋಲನ ಬೆಲೆ, ಸಮತೋಲನ ಬಿಂದು. ಈಗ ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ. ಈ ಬಿಂದುವಿನಿಂದ ಮೇಲ್ಭಾಗ ಮಾತ್ರ ನೋಡಿ. ನೋಡಿ ಇಲ್ಲಿ ಇದು ಬೇಡಿಕೆ ರೇಖೆ, ಇದು ಪೂರೈಕೆ ರೇಖೆ. ನಾವು ಅರ್ಥಶಾಸ್ತ್ರದಲ್ಲಿ ರೇಖಾಚಿತ್ರದಲ್ಲಿ ಹೇಳ್ತೀವಿ, ಬಲಕ್ಕೆ ಹೋದಂತೆ ಪ್ರಮಾಣ ಹೆಚ್ಚಾಗುತ್ತೆ, ಎಡಕ್ಕೆ ಹೋದಂತೆ ಪ್ರಮಾಣ ಕಡಿಮೆ ಆಗುತ್ತೆ. ಈ ಬಿಂದುವಿನ ಮೇಲ್ ಮೇಲೆ ಮಾತ್ರ ಪರಿಗಣಿಸೋಣ. ನೋಡಿ, ಡಿ ರೇಖೆ ಇಲ್ಲಿದೆ, ಬೇಡಿಕೆ ರೇಖೆ, ಪೂರೈಕೆ ರೇಖೆ ಇಲ್ಲಿದೆ. ಯಾವುದು ಬಲಕ್ಕಿರುವಂಥದ್ದು? ಪೂರೈಕೆ ರೇಖೆ. ಹಾಗಾಗಿ ಇಲ್ಲಿ ಅಧಿಕ ಪೂರೈಕೆ ಅಂತ ಬರೆಯೋಣ. ನಂತರ ಈ ಬಿಂದುವಿನಿಂದ ಕೆಳಭಾಗದಲ್ಲಿ ನೋಡೋಣ. ಇದು ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ. ಬಲಭಾಗದಲ್ಲಿ ಯಾವುದಿದೆ? ಬೇಡಿಕೆ ರೇಖೆ ಆಗಿದೆ. ಹಾಗಾಗಿ ಇದರಿಂದ ಕೆಳಗಡೆ ಬರೋದೆಲ್ಲ ಏನು ಅಂದರೆ ಅಧಿಕ ಬೇಡಿಕೆ. ಕೆಲವು ಪುಸ್ತಕಗಳಲ್ಲಿ ಇದನ್ನು ಹೊರಗಡೆ ಬರೆದಿದ್ದಾರೆ, ಸಮಸ್ಯೆ ಏನಿಲ್ಲ. ಈ ಬಿಂದುವಿನಿಂದ ಕೆಳಗಡೆ ಎಲ್ಲವೂ ಅಧಿಕ ಬೇಡಿಕೆಯಾಗಿದೆ, ಈ ಬಿಂದುವಿನಿಂದ ಮೇಲೆ ಎಲ್ಲವೂ ಅಧಿಕ ಪೂರೈಕೆಯಾಗಿದೆ. ವಿದ್ಯಾರ್ಥಿಗಳೇ ನೋಡಿ, ಈ ರೇಖಾಚಿತ್ರವನ್ನು ನೀವು ಬರೆದ್ರೆ ಇಲ್ಲಿ ಪ್ರಶ್ನೆಯಾಗಿರುತ್ತೆ, ಇದು ಕೋಷ್ಟಕ ಆಗಿರುತ್ತೆ. ಇದೊಂದು ರೇಖಾಚಿತ್ರವನ್ನು ಬರೆದ್ರೆ ನಿಮಗೆ ಐದು ಅಂಕಗಳು ಬರುತ್ತೆ. ಹೇಗಾಗಿ ಇಲ್ಲಿ ಐದು ಅಂಶಗಳನ್ನು ಗುರುತಿಸಿದಿರಿ: ಸಮತೋಲನ ಪ್ರಮಾಣ, ಸಮತೋಲನ ಬೆಲೆ, ಸಮತೋಲನ ಬಿಂದು, ಅಧಿಕ ಪೂರೈಕೆ, ಅಧಿಕ ಬೇಡಿಕೆ. ವಿದ್ಯಾರ್ಥಿಗಳ ನೆನಪಿರಲಿ, ಈ ಅಂಕಿಅಂಶಗಳು ಬದಲಾವಣೆಯಾಗುತ್ತೆ. ಇದು ಏನೇ ಬದಲಾವಣೆಯಾದರೂ ಯಾವುದಾದ್ರೂ ಒಂದು ಅಂಕಿಅಂಶ ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣಗಳು ಸಮವಾಗಿರುತ್ತೆ. ಆ ಸಮವಾಗಿರುವುದೇ ಸಮತೋಲನ ಪ್ರಮಾಣ, ಅಲ್ಲಿರುವಂತಹ ಬೆಲೆ ಸಮತೋಲನ ಬೆಲೆಯಾಗಿದೆ. ಇದು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಯ ಎರಡನೇ ಪ್ರಶ್ನೆಯಾಗಿದೆ. ಸರಿಯಾಗಿ ಬರೆದರೆ ನಿಮಗೆ ಐದು ಅಂಕಗಳು ದೊರೆಯುತ್ತದೆ ಇದರಿಂದ. ಇನ್ನು ಮೂರನೇ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಇದರಲ್ಲಿ ಬರುವಂಥದ್ದು. ಇಲ್ಲಿ ನೋಡಿ, ಅದನ್ನು ಬರೆದಿದ್ದೇನೆ. ಏನಂತ ಪ್ರಶ್ನೆ ಇರುತ್ತೆ? ಈ ಕೆಳಕಂಡ ಕೋಷ್ಟಕದಲ್ಲಿ ಕಾಣೆಯಾದ ಮೌಲ್ಯಗಳನ್ನು ಕಂಡುಹಿಡಿಯಿರಿ. ಐದು ಕಾಣೆಯಾದ ಮೌಲ್ಯಗಳಿದೆ, ಒಂದು, ಎರಡು, ಮೂರು, ನಾಲ್ಕು, ಐದು. ಇದನ್ನು ಬರೆದ್ರೆ ಐದಕ್ಕೆ ಐದು ಅಂಕಗಳು ದೊರೆಯುತ್ತದೆ. ಹೇಗೆ ಬರೆಯುವಂಥದ್ದು? ನಾನು ನಿಧಾನ ಕಲಿಕೆಯ ವಿದ್ಯಾರ್ಥಿಗಳಿಗೆ ಹಾಗೂ ಖಾಸಗಿ ಅಭ್ಯರ್ಥಿಗಳಿಗೆ ತುಂಬ ಸುಲಭವಾಗಿ ಇದನ್ನು ಹೇಳ್ತೇನೆ. ಹೇಗಂತ ಹೇಳ್ತೀನಿ ಅಂದರೆ, ನೋಡಿ, ಒಟ್ಟು ಉತ್ಪಾದನೆಗೆ ಎ ಅಂತ ನಾವು ಕೊಟ್ಕೊಳ್ಳೋಣ, ಮಧ್ಯಂತರ ಸರಕುಗಳಿಗೆ ಬಿ ಅಂತ ನಾವೇ ಮಾಡ್ಕೊಳ್ಳುವಂಥದ್ದು. ನೀವು ಪ್ರಶ್ನೆಯ ಉತ್ತರ ಪತ್ರಿಕೆಯಲ್ಲಿ ಇದನ್ನು ಬರುವಂಥ ಅವಶ್ಯಕತೆ ಇಲ್ಲ. ಮೌಲ್ಯವರ್ಧನೆಗೆ ಸಿ ಅಂತ ಅಂದ್ಕೊಳ್ಳೋಣ. ಈಗ ನಾವು ಒಂದು ಸೂತ್ರವನ್ನು ತಿಳ್ಕೊಳ್ಳೋಣ. ಏನು? A equals B plus C. ಇದೊಂದು ಸೂತ್ರ ಇದ್ದರೆ ವಿದ್ಯಾರ್ಥಿಗಳೇ ಐದು ಅಂಕಗಳನ್ನು ಪಡ್ಕೊಳ್ಬೋದು. ಏನು ಸರ್ ಹಾಗಂದರೆ, ಎ ಭಾಗದ ಮೌಲ್ಯಗಳಿಗೆ ಬಿ ಮತ್ತು ಸಿ ಭಾಗದ ಮೌಲ್ಯಗಳು ಸಮನಾಗಿರಬೇಕು.
ಅಂತ ಹೇಳಿ. ವಿದ್ಯಾರ್ಥಿಗಳೇ, ನಾನು ಹೇಳ್ತಾ ಇರುವಂಥದ್ದು ಖಾಸಗಿ ವಿದ್ಯಾರ್ಥಿಗಳಿಗೆ ಹಾಗೂ ಪಾಸಾದರೆ ಸಾಕು ಅಂತ ಅನ್ನೋರಿಗೆ. ಯಾಕೆ ನಾವು ತಿಳ್ಕೊಬೇಕು ಅಂದರೆ ಮೌಲ್ಯವರ್ಧನೆ ಅಂದರೆ ಏನು, ಮಧ್ಯಂತರ ಸರಕುಗಳ ಬಳಕೆ ಅಂದರೆ ಏನಿರುತ್ತೆ, ಒಟ್ಟು ಮೌಲ್ಯ ಹೇಗೆ ಜಾಸ್ತಿ ಆಗುತ್ತೆ, ಇವೆಲ್ಲ ಅಂಶಗಳನ್ನು ತಿಳ್ಕೊಬೋದು. ಬಟ್ ಉತ್ತರವನ್ನು ಮಾತ್ರ ಬರಿಬೇಕು ಅಂದರೆ ಈ ಒಂದು ಸೂತ್ರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ನನ್ನ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೇನೆ. ಈ ಸೂತ್ರವನ್ನು ಬರೆದ್ರೆ ಸಾಕು. ನೋಡಿ, ಈಗ ಹೇಗೆ ಈ ಸೂತ್ರದ ಪ್ರಕಾರ ಉತ್ತರ ಬರೆಯೋದು ನೋಡಿ. ಎ ಎ ಎಷ್ಟಿದೆ? ಸಾವಿರದ ಏಳ್ನೂರು ಇದೆ. ಇದು ಬಿ ಮತ್ತು ಸಿಗೆ ಸಮನಾಗಿರಬೇಕು ಅಂದರೆ ಇಲ್ಲಿ ಶೂನ್ಯ ಇದೆ. ಹೀಗಾಗಿ ಇಲ್ಲಿ ಎಷ್ಟು ಬರಬೇಕು? ಸಾವಿರದ ಏಳ್ನೂರು. ಇಲ್ಲಿ ಎಷ್ಟು ಬರೆದ್ರೆ ಸಮನಾಗಿರುತ್ತೆ ಅಂದರೆ ಸಾವಿರದ ಏಳ್ನೂರು ಬರೆದ್ರೆ ಸಮನಾಗಿರುತ್ತದೆ. ನೋಡಿ, ಬಿ ಮತ್ತು ಸಿ ಎರಡರಿಂದ ಸಾವಿರದ ಏಳ್ನೂರು ಈ ಉತ್ತರ ಬರಿಬೋದು. ನಂತರ ಎರಡನೇ ಅಂಶ ನೋಡೋಣ. ಇಲ್ಲಿ ಖಾಲಿ ಇದೆ, ಎ ಎ ಬಿಟ್ಟಿದ್ದಾರೆ, ಬಿ ಮತ್ತು ಸಿ ಅನ್ನು ಕೊಟ್ಟಿದ್ದಾರೆ. ಸಾವಿರದ ಏಳ್ನೂರು, ಇಲ್ಲಿ ಮುನ್ನೂರು, ಇವೆರಡರ ಮೌಲ್ಯ ಇದಕ್ಕೆ ಸಮ ಅಂದರೆ ಇಲ್ಲಿ ನಾವು ಎಷ್ಟು ಬರಿಬೇಕು? ಎರಡು ಸಾವಿರ ಆಗುತ್ತೆ. ಇದನ್ನು ನಾವು ಬರಿಬಹುದು. ಇದು ಇನ್ನೊಂದು ಅಂಕ ಬಂತು. ನೆಕ್ಸ್ಟ್ ಮೂರನೇದನ್ನು ನೋಡೋಣ. ಇಲ್ಲಿ ಎ ಭಾಗದಲ್ಲಿ ಎರಡು ಸಾವಿರದ ಐನೂರಿದೆ, ಬಿ ಭಾಗದಲ್ಲಿ ಏನಿಲ್ಲ, ಸಿ ಭಾಗದಲ್ಲಿ ಐನೂರಿದೆ. ಈ ಬಿ ಮತ್ತು ಸಿ ಎರಡು ಸಾವಿರದ ಐನೂರಕ್ಕೆ ಸಮನಾಗಬೇಕು ಅಂದರೆ ಇಲ್ಲಿ ಎಷ್ಟು ಬರಿಬೇಕು? ಎರಡು ಸಾವಿರ ಬರಿಬೇಕು. ಇಲ್ಲಿ ಎರಡು ಸಾವಿರ ಬರೆದ್ರೆ ಪ್ಲಸ್ ಐನೂರು, ಎರಡು ಸಾವಿರದ ಐನೂರುಗಳಾಗುತ್ತೆ. ನಂತರ ಕೊನೆಯದು ಎ ಭಾಗ ಖಾಲಿ ಇದೆ, ಬಿ ಮತ್ತು ಸಿಯನ್ನು ಬರೆದಿದ್ದಾರೆ. ಬಿ ಮತ್ತು ಸಿನ ಮೌಲ್ಯ ಹೇಗೆ ಸಮವಾಗುತ್ತೆ ಅಂದರೆ ಸಾ ಎರಡು ಸಾವಿರದ ಐನೂರು ಪ್ಲಸ್ ಆರುನೂರು, ಮೂರು ಸಾವಿರದ ನೂರು. ಹೀಗೆ ಬರೆಯುವಂಥದ್ದು. ಇಲ್ಲಿ ಒಟ್ಟು ಮೌಲ್ಯವನ್ನು ಬರೆಯುವಂಥದ್ದು ಸಾವಿರದ ಏಳ್ನೂರು, ಮುನ್ನೂರು, ಐನೂರು, ಆರುನೂರು, ಮೂರು ಸಾವಿರದ ನೂರು. ವಿದ್ಯಾರ್ಥಿಗಳೇ, ಇದು ನಿಮಗೆ ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ನಾನು ಹೇಳ್ತಾ ಇರುವಂಥದ್ದು. ನಂತರ ಮತ್ತು ನೆನಪಿರಲಿ, ಯಾವಾಗಲೂ ಒಟ್ಟು ಉತ್ಪಾದನೆ ಪ್ರಾರಂಭದಲ್ಲಿ ಎಷ್ಟಿದೆ ಮೌಲ್ಯವರ್ಧನೆ ಅಷ್ಟೇ ಇರುತ್ತೆ. ಇದೊಂದು ನೆನಪಿರಲಿ ವಿದ್ಯಾರ್ಥಿಗಳೇ. ಹಾಗೆ ಮೂರು ಸಾವಿರದ ನೂರು ಒಟ್ಟು ಉತ್ಪಾದನೆ ಕೊನೆಯ ಭಾಗ ಎಷ್ಟಿರುತ್ತೆ, ಮೌಲ್ಯವರ್ಧನೆ ಕೊನೆಯಲ್ಲಿ ಅಷ್ಟೇ ಅಂಕಿಅಂಶ ಇರುತ್ತೆ. ವಿದ್ಯಾರ್ಥಿಗಳೇ, ನಿಮಗೆ ಸುಲಭವಾಗಲಿ ಅಂತ ಈ ಸೂತ್ರವನ್ನು ನಾನು ಹೇಳ್ತಿರುವಂಥದ್ದು. ಸೊ ಈ ಸೂತ್ರದ ಪ್ರಕಾರ ನೀವು ಬರೆದರೆ ಎಲ್ಲ ಉತ್ತರಗಳು ಸರಿಯಾಗಿ ನಿಮಗೆ ಐದು ಅಂಕಗಳು ದೊರೆಯುತ್ತದೆ. ವಿದ್ಯಾರ್ಥಿಗಳೇ, ಈ ಕಾರ್ಯಭಾರ ನಿಯೋಜನೆ ಆಧಾರಿತ ಮೂರು ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಎರಡಕ್ಕೆ ಸರಿಯಾದ ಉತ್ತರವನ್ನು ಬರೆದರೆ ಹತ್ತು ಅಂಕಗಳು ದೊರೆಯುತ್ತದೆ. ಹತ್ತು ಅಂಕಗಳನ್ನು ಬಹಳ ಸುಲಭವಾಗಿ ಹೇಳ್ಬೋದು, ಪಡ್ಕೊಳ್ಬಹುದು ನೀವು. ಹಾಗೆ ನಾನು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಗೆ ಬರಿಬೇಕು ಅನ್ನುವಂತಹ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಪ್ರಶ್ನೆ ಪತ್ರಿಕೆಗೆ ಉತ್ತರ ಬರಿಬೇಕಾದ್ರೆ ಮೊದಲೇ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದುಬಿಡಿ. ಸೊ ಸರಿಯಾಗಿ ಗೊತ್ತಿದ್ದರೆ ಮೂರಲ್ಲಿ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ. ನಮಗೆಲ್ಲರೂ ಒಂದು ಮಾರ್ಕ್ಸ್ ಹೋಗುತ್ತೆ ಅನ್ನುವಂಥ ಭಯ ಇರೋವಂಥವ್ರು ಮೂರಕ್ಕೆ ಮೂರೂ ಉತ್ತರಗಳನ್ನು ಬರೆಯೋದ್ರಿಂದ ನಿಮಗೇನು ಲಾಸ್ ಆಗೋದಿಲ್ಲ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಅಂತ ಹಾರೈಸ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೇನೆ. ಧನ್ಯವಾದಗಳು.